ಇಲ್ದಿರ ಹುಣಸೆ ಹಣ್ಣು ಇಲ್ದಿರ ಬೆಂಡೆಕಾಯಿ ಒಳ್ಳೆ ರೆಸಿಪಿ ಮಾಡಿಕೊಟ್ಟಿದ್ದೀವಿ, ಮಾಡಿಕೊಡ್ತೀನಿ ಬನ್ನಿ. ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಬೆಂಡೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಆರಲಿ ಅಂದ್ಬಿಟ್ಟು ಒನ್ ಅವರ್ ನಾನು ಹೆಚ್ಚಿಟ್ಟಿದ್ದೆ. ಇವಾಗ ನಾನು ಬಾಣಲೆಯಲ್ಲಿ ಇಟ್ಟಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ನಾನು ಬೆಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಬರೀ ಹಾಗೆ ಹುರ್ಕೊಳ್ಳೋದಕ್ಕಿದು. ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು ಚೆನ್ನಾಗಿ. ಒಂಚೂರೇ ಚೂರು ಉಪ್ಪು ಹಾಕ್ತೀನಿ. ಇದು ಜಿಗುಟು ಬರುತ್ತಲ್ಲ, ಅದೆಲ್ಲ ಹೋಗೋವರೆಗೂ ಎಣ್ಣೆನಲ್ಲಿ ಹುರ್ಕೋಬೇಕು. ಇದು ಯಾವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನಾನು ತೆಕ್ಕೊಳ್ತೀನಿ ಇದನ್ನು. ಹ್ಞೂ ಇವಾಗ ಇದೆ. ಅಷ್ಟು ಎಣ್ಣೆ ಹಾಕ್ತೀನಿ. ಈ ಬೆಂಡೆಕಾಯಿ ಹುರಿದ್ರೇನೆ ಇಷ್ಟು ಹೀಗೆ ಆಗುತ್ತೆ ಪಾತ್ರೆ. ನಾನು ನಾಲ್ಕೈದು ಈರುಳ್ಳಿನೂ ಕಟ್ ಮಾಡ್ಕೊಂಡಿದ್ದೀನಿ. ಗ್ರೇವಿ ಎಷ್ಟು ಬೇಕು ನಮಗೆ ಅದನ್ನು ನೋಡಿ ಕಟ್ ಮಾಡ್ಕೋಬೇಕು. ಆಮೇಲೆ ಒಂದು ಇಂಚು ಶುಂಠಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತೀನಿ. ಈರುಳ್ಳಿ ಮೆತ್ತಗಾಗಲಿ ಅಂದ್ಬಿಟ್ಟು. ಈರುಳ್ಳಿ ಒಂದು ಸ್ವಲ್ಪ ಮೆದುಗಿದೆ. ಇವಾಗ ನಾನು ಟೊಮೊಟೊ ಹಾಕ್ಕೊಳ್ತೀನಿ. ಒಂದು ನಾಲ್ಕರಿಂದ ಐದು ಟೊಮೊಟೊ, ದಪ್ಪ ದಪ್ಪ ಟೊಮೊಟೊ, ನಾಲ್ಕರಿಂದ ಐದು ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಸು ತುಂಬ ಮೆತ್ತಗಾಗಬೇಕಿದು. ಚೆನ್ನಾಗಿ ಮೆತ್ತಗಾದ್ರೇ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ಇದು ಮೆತ್ತಗಾಗಿದೆ. ಇವಾಗ ಇದನ್ನು ತೆಕ್ಕೊಬಿಡ್ತೀನಿ ನಾನು. ಸ್ವಲ್ಪ ತಣ್ಣಗಾರಿದ್ಮೇಲೆ ಗ್ರೈಂಡ್ ಮಾಡ್ಕೊಳ್ತೀನಿ. ಮರಿ ಸೊಪ್ಪು ಹಾಕ್ತೀನಿ.
ಅಷ್ಟು ಜೀರಿಗೆ ಹಾಕ್ತೀನಿ. ಒಂದು ಬೆಂಡೆಕಾಯಿ ಎಲ್ಲ ಎಣ್ಣೆಲಿ ಹುರಿದಿರೋದ್ರಿಂದ ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತೀನಿ ಇದಕ್ಕೆ, ಜಾಸ್ತಿ ಬೇಡ. ತರಕಾರಿ ಯಾವುದಿದ್ರೂ ಸರಿನೇ, ತರಕಾರಿ ಇಲ್ದಿರೋನು ಸಹ ಮಾಡ್ಬೋದು ಇದನ್ನು. ಹಾಗೆ ಗ್ರೇವಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಏನಕ್ಕೆ ಬೇಕಾದರೂ ಮಾಡ್ಕೋಬೋದು ಇದನ್ನು. ಎಣ್ಣೆ ಕಾದಿದೆ, ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಂ ನೋಡಿ, ಒಂಚೂರು ಕರಿಬೇವು, ಚೂರೇ ಚೂರು ಹಿಂಗೆ ಹಾಕ್ಕೊಳ್ತೀನಿ. ಮತ್ತು ಒಂದು ಚಮಚ ಚಿಲ್ಲಿ ಪೌಡ್ರು, ಒಂದು ಚಮಚ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಕಡಿಮೆ ಸಿಮಲ್ಲಿ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗುತ್ತೆ. ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ಹಾಗೆ ಫ್ರೈ ಮಾಡ್ಕೊಳ್ಳೋಣ. ನಾನು ಬೆಂಡೆಕಾಯಿಗೆ ಒಂಚೂರು ಉಪ್ಪು ಹಾಕಿದ್ದೀನಿ, ಹಂಗಾಗಿ ಇವಾಗ ನೋಡಿ ಹಾಕೋಬೇಕು, ಹ್ಞೂ ನೋಡ್ಕೊಂಡು ಹಾಕೋಬೇಕು. ಬೆಂಡೆಕಾಯಿ ಹುರಿಯೋದಕ್ಕೆ ಒಂಚೂರು ಹಾಕಿದ್ದೀನಿ. ಮೆಣಸಿನ್ಕಾಯಿ ಗಟ್ಟಿ ಇದ್ದರೆ ಅದು ಇದು ಸರಿ ಬರಲ್ಲ. ಇಲ್ಲಿ ದೋಸೆ, ಅನ್ನ ಏನಕ್ಕೆ ಬೇಕಾದರೂ ಊಟ ಮಾಡ್ಬೋದು. ದಿಢೀರ್ ಅಂತ ಮಾಡ್ಕೋಬೋದು. ಬೆಂಡೆಕಾಯಿ ಇಲ್ಲ ಅಂದ್ರೂ, ಏನು ತರಕಾರಿ ಇಲ್ಲ ಅಂದ್ರೂ ಸಹ ಈ ಗ್ರೇವಿನ ಮಾಡ್ಕೊಂಡು ಊಟ ಮಾಡ್ಬೋದು. ಚೂರೇ ಚೂರು ನೀರು ಹಾಕ್ತೀನಿ, ಮಸಾಲೆ ವೇಸ್ಟ್ ಆಗುತ್ತೆ ಅಂತ ಒಂಚೂರು ನೀರು ಹಾಕೊಂಡು ತೊಳೆದು ಹಾಕೊಳ್ತೀನಿ. ನಿಮ್ಗೆ ಗ್ರೇವಿ ಎಷ್ಟು ಬೇಗ ಆಗುತ್ತೆ ಅಷ್ಟನ್ನು ಈರುಳ್ಳಿ ಹಾಕೋಬೇಕು. ಸಾಮಾನ್ಯವಾಗಿ ಟೊಮೊಟೊಗೆ, ಬೆಂಡೆಕಾಯಿಗೆ ಹುಣಸೆಹಣ್ಣು ಹಾಕಬೇಕು. ನಾನು ಹುಣಸೆಹಣ್ಣು ತೆಂಗಿನಕಾಯಿ ಇಲ್ದಿರ ಮಾಡ್ತಾ ಇರೋ ರೆಸಿಪಿ ಇದು. ನೋಡಿ, ನಾನು ಸ್ವಲ್ಪ ಮೊಸರು ಹಾಕೊಳ್ತಾ ಇದ್ದೀನಿ. ನೋಡಿ, ಗ್ರೇವಿ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಬೆಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಒಂದು ಎರಡು ನಿಮಿಷ ಇದ್ದರೆ ಸಾಕು, ಯಾಕಂದರೆ ನಾವು ಎಣ್ಣೆಯಲ್ಲಿ ಹುರಿದಿದ್ದಾಗಿಂದ ಬೆಂದೋಗಿರುತ್ತೆ ಬೆಂಡೆಕಾಯಿ. ಜಾಸ್ತಿ ಹೊತ್ತು ಬೆಂದ್ರೂ ಒಂಥರ ಲೋಳಿ ಥರ, ಇದು ಎಣ್ಣೆನಲ್ಲಿ ಫ್ರೈ ಮಾಡಿದ್ದೀವಿ ಬರಲ್ಲ, ಒಂಥರ ಲ ಚಿಪ್ಪ ಚಿಪ್ಪ ಅಂತ ಹಾಕ್ಬಿಡುತ್ತೆ. ಹಂಗಾಗಿ ಒಂದು ಎರಡು ಕುದಿ ಕುದಿದ್ರೆ ಸಾಕು. ಬೆಂಡೆಕಾಯಿ ಹಾಕಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ ಇದು.
ನೋಡಿ, ಬೆಂಡೆಕಾಯಿ ಗೊಜ್ಜು ತೆಂಗಿನಕಾಯಿ ಮತ್ತು ಹುಣಸೆಹಣ್ಣು ಏನೂ ಇಲ್ದಿರ ನಾನು ಬೆಂಡೆಕಾಯಿ ಒಳ್ಳೆ ರೆಸಿಪಿ ಮಾಡಿಕೊಟ್ಟಿದ್ದೀನಿ. ನೀವು ಮಾಡಿ ಸ್ನೇಹಿತರೆ ಒಂದು ಸತಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.